ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭರದ್ವಾಜನು ದೇಹವನ್ನು ಬಿಟ್ಟು ಬೇರೆ ಜೀವವಿಲ್ಲವೆಂಬ ಪಕ್ಷವನ್ನು ಹಿಡಿದು ಭೃಗುವನ್ನು ಪ್ರಶ್ನೆ ಮಾಡಿದುದು ಎಂಬ 184ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಭರದ್ವಾಜನು, ಓ ಭೃಗು ಮಹರ್ಷಿ, ಪ್ರಾಣವಾಯುವಲ್ಲದೆ ಪ್ರಾಣಿಗಳನ್ನು ಜೀವಿಸುವ ಹಾಗೆ ಮಾಡುವುದು, ಪ್ರಾಣವಾಯುವಲ್ಲವೇ ಪ್ರಾಣಿಗಳನ್ನು ಜೀವಿಸುವ ಹಾಗೆ ಮಾಡುವುದು ಮತ್ತು ಪ್ರಾಣಿಗಳನ್ನು ಚೇಷ್ಟಿಸುವ ಹಾಗೆ ಮಾಡುವುದೂ ಅದೇ. ಉಸಿರಾಡುವುದು, ಮಾತಾಡುವುದು ಈ ಕಾರ್ಯಗಳೆಲ್ಲವೂ ಅದರಿಂದಲೇ, ಅಂದರೆ ಪ್ರಾಣವಾಯುವಿನಿಂದಲೇ ನಡೆಯುವುದಾದರೆ ಆಗ ಜೀವವೆಂಬ ಬೇರೆ ವಸ್ತುವು ನಿರರ್ಥಕವಲ್ಲವೇ? ದೇಹದ ಉಷ್ಣವೇ ಅಗ್ನಿರೂಪವಾಗಿದ್ದು ಅದೇ ಆಹಾರವನ್ನು ಪಚನ ಮಾಡಿ ಅದನ್ನು ಜೀರ್ಣ ಮಾಡುವುದಾದರೆ ಆಗಲೂ ಜೀವವೆಂಬುದು ನಿರರ್ಥಕವಲ್ಲವೇ? ಜಂತುವು ಸಾಯುವಾಗ ಅದರ ದೇಹದಿಂದ ಜೀವವು ಬಿಟ್ಟು ಹೋಗುವುದನ್ನು ನಾವು ಕಾಣಲಾರೆವು. ಉಸಿರಾಟವು ನಿಂತು ಹೋಗುವುದರಿಂದ ಪ್ರಾಣವಾಯುವೊಂದು ಮಾತ್ರ ದೇಹವನ್ನು ಬಿಟ್ಟು ಹೋಗುವುದನ್ನು ನಾವು ತಿಳಿಯಬಹುದು. ಒಡನೆ ಒಳಗಿನ ಉಷ್ಣವು ಶಾಂತವಾದುದನ್ನು ತಿಳಿಯಬಹುದು. ಜೀವವೆಂಬುದು ಪ್ರಾಣನಿಗಿಂತಲೂ ಬೇರೆಯೇ ಅಥವಾ ಅದು ಆ ಪ್ರಾಣದೊಡನೆಯೇ ಸೇರಿದಂತೆಯೇ ಇರುವುದೇ? ಅದು ಬೇರೆಯಾಗಿದ್ದರೆ ಅದು ಹೊರಗೆ ಹೋಗುವಾಗ ವಾಯುಮಂಡಲದಲ್ಲಿ ಸುಳಿಗಾಳಿಯಂತೆ ಪ್ರತ್ಯೇಕವಾಗಿ ಕಾಣಬೇಕು. ಹಾಗಿಲ್ಲದೆ ಒಂದಾಗಿ ಅದರೊಡನೆ ಏಕೀಭವಿಸಿದ್ದಲ್ಲಿ ಆ ಪ್ರಾಣವಾಯುವಿನೊಡನೆ ಜೀವವು ನಾಶ ಹೊಂದಿರಬೇಕು. ಬಾವಿಯ ನೀರಿನಲ್ಲಿ ಬೆರೆತ ಇತರ ಜಲವು, ಅಗ್ನಿಯಲ್ಲಿ ಸೇರಿಸಿದ ದೀಪ ಜ್ವಾಲೆಯು ಅವುಗಳೊಡನೆ ಕಲೆತಿದ್ದು ಅವುಗಳೊಡನೆಯೇ ನಾಶ ಹೊಂದುವಂತೆ ಜೀವನು ಕೂಡ ಪ್ರಾಣವಾಯು, ಉಷ್ಣ ಇವುಗಳೊಡನೆ ಏಕರೂಪದಿಂದ ಸೇರಿದ್ದ ಪಕ್ಷದಲ್ಲಿ ಅವು ಹೋದಾಗ, ಅಂದರೆ ಪ್ರಾಣವಾಯುವು ಉಷ್ಣವು ಹೋದಾಗ, ಅದು ಅಂದರೆ ಜೀವವು ಕೂಡ ಅವುಗಳೊಡನೆ ನಾಶ ಹೊಂದಲೇಬೇಕು. ಜೀವನು ಅವುಗಳಿಗಿಂತಲೂ ಬೇರೆಯಾಗಿದ್ದ ಪಕ್ಷದಲ್ಲಿ ಸಮುದ್ರದಲ್ಲಿ ಮುಳುಗಿಸಿದ ನೀರಿನ ಪಾತ್ರೆಯು ಅದರೊಳಗೆ ಇರುವವರೆಗೆ ಮಾತ್ರ ಆ ನೀರಿನೊಡನೆ ಕಲೆತಿದ್ದು ಅಲ್ಲಿಂದ ತೆಗೆದಾಗ ಬೇರೆಯಾಗಿ ಕಾಣುವಂತೆ ಜೀವನು ಪ್ರಾಣಾಗ್ನಿಗಳಿಗಿಂತ ಬೇರೆಯಾಗಿ ಕಾಣಿಸಬೇಕಲ್ಲವೇ? ಪಂಚಭೂತಗಳಿಂದ ಏರ್ಪಟ್ಟಿರುವ ಈ ಶರೀರದಲ್ಲಿ ಜೀವಾತ್ಮನೆಂಬುದಾದರೂ ಯಾವುದು? ದೇಹದೊಳಗಿನ ಪಂಚಭೂತಗಳಲ್ಲಿ ಒಂದು ಅಗಲಿ ಹೋದರೂ ಉಳಿದ ನಾಲ್ಕಕ್ಕೂ ಅಲ್ಲಿ ಸೇರುವೆಯೇ ಇಲ್ಲದಂತಾಗುವುದು. ಆಶ್ರಯವಿಲ್ಲದೆ ನೀರು ನಿಲ್ಲಲಾರದು. ಉಸಿರಿಗೆ ಅಡ್ಡಿ ಮಾಡಿದಾಗ ದೇಹದೊಳಗಿನ ವಾಯುತತ್ವವು ನಶಿಸುವುದು. ವಿಸರ್ಜನಾವಯವಗಳು ತಡೆದು ಹೋಗುವುದರಿಂದ ಆಕಾಶ ತತ್ವವು ನಶಿಸುವುದು. ಆಹಾರವಿಲ್ಲದಿದ್ದಾಗ ಅಗ್ನಿಗೆ ಆಶ್ರಯವಿಲ್ಲ. ರೋಗ ವ್ರಣಾದಿಗಳಿಂದ ಭೂಮಿ ಎಂಬ ತತ್ವವು ನಶಿಸುವುದು.
ಪಂಚಭೂತಗಳಲ್ಲಿ ಒಂದಕ್ಕೆ ಅಪಾಯ ಉಂಟಾದರೂ ಆ ಪಂಚಭೂತಗಳ ಸೇರುವೆಯು ಕೆಟ್ಟು ದೇಹವು ಮೃತಿ ಹೊಂದುವುದು. ಹೀಗೆ ಪಂಚಭೂತಗಳು ಪ್ರತ್ಯೇಕಿಸಲ್ಪಟ್ಟಾಗ, ಎಂದರೆ ಮರಣಕಾಲದಲ್ಲಿ ಜೀವನು ಅವುಗಳಲ್ಲಿ ಯಾವುದನ್ನು ಹಿಂಬಾಲಿಸುವನು? ಆ ಸ್ಥಿತಿಯಲ್ಲಿ ಜೀವನು ಯಾವುದನ್ನು ತಿಳಿಯಬಲ್ಲನು? ಅವನು ಕೇಳುವುದಾದರೂ ಯಾವುದು? ಅವನು ನುಡಿಯುವುದೇನು? ಇದಲ್ಲದೆ ಈ ಲೋಕದಲ್ಲಿ ಬ್ರಾಹ್ಮಣನೊಬ್ಬನಿಗೆ ಒಂದು ಗೋವನ್ನು ದಾನ ಮಾಡುವಾಗ ಆ ಗೋವು ಪರಲೋಕದಲ್ಲಿ ತನ್ನನ್ನು ಉದ್ಧರಿಸಲಿ ಎಂದು ಹೇಳುವರಲ್ಲವೇ? ಹಾಗೆ ದಾನ ಮಾಡಲ್ಪಟ್ಟ ಹಸುವು ತಾನೇ ಮೃತಿ ಹೊಂದುವಾಗ ಅದು ಬೇರೊಬ್ಬನನ್ನು ಉದ್ಧರಿಸುವುದು ಎಂಬುದಾದರೂ ಹೇಗೆ? ಗೋವನ್ನು ಕೊಟ್ಟವನು, ತೆಗೆದುಕೊಂಡವನು, ಗೋವು ಈ ಮೂವರು ಮೃತಿ ಹೊಂದುವುದರಲ್ಲಿ ಸಮಾನರೇ ಆಗಿರುವಾಗ ತಿರುಗಿ ಅವರಿಗೆ ಸಂಬಂಧವೆಲ್ಲಿಯದು? ಮೃಗ ಪಕ್ಷಿಗಳಿಂದ ಭಕ್ಷಿಸಲ್ಪಟ್ಟ ದೇಹವುಳ್ಳವನು, ಬೆಟ್ಟದಿಂದ ಕೆಳಗೆ ಬಿದ್ದು ತಲೆಯೊಡೆದು ಸತ್ತವನು, ಬೆಂಕಿಯಲ್ಲಿ ದಗ್ಧನಾದವನು, ಇವರೆಲ್ಲರಿಗೂ ದೇಹವು ಹೋದ ಮೇಲೆ ತಿರುಗಿ ದೇಹವೆಲ್ಲಿಂದ ಬರುವುದು? ಅವರು ಸುಖ ದುಃಖಗಳನ್ನು ಆ ಸ್ವರ್ಗದಲ್ಲಾಗಲಿ ನರಕದಲ್ಲಾಗಲಿ ಅನುಭವಿಸುವುದೆಂದರೆ ಹೇಗೆ? ಗಿಡದ ಬೇರನ್ನೇ ಸುಟ್ಟು ಬಿಟ್ಟ ಮೇಲೆ ಅದು ತಿರುಗಿ ಬೆಳೆಯಬಲ್ಲುದೇ? ಆ ಗಿಡದ ಬೀಜಗಳನ್ನಾದರೂ ಉಳಿಸಿಕೊಂಡು ಅದನ್ನು ನಟ್ಟರೆ ತಿರುಗಿ ಅದು ಬೆಳೆಯಬಹುದು. ಹೀಗಿರುವಾಗ ಮೃತದೇಹವು ನಿಶೇಷವಾಗಿ ದಗ್ಧವಾದ ಮೇಲೆ ತಿರುಗಿ ಬರುವುದೆಂದರೇನು? ಮೊದಲು ಬೀಜವು ಸೃಷ್ಟಿಸಲ್ಪಟ್ಟು ಆ ಬೀಜಗಳೇ ತಿರುಗಿ ತಿರುಗಿ ಮೊಳೆತು ಪ್ರಪಂಚವಾಗಿ ಕಾಣಿಸುತ್ತಿರುವವು. ಆದರೆ ಮೃತನಾದವನು ತಿರುಗಿ ಬರುವುದೆಂದರೆ ಹೇಗೆ? ಬೀಜವೊಂದು ಮಾತ್ರ ಮೊದಲು ಉಂಟಾಯಿತು. ಆ ಬೀಜವೇ ಶರೀರವಾಗಿ ಪರಿಣಮಿಸಿತು. ಆ ಶರೀರವು ಹೋದ ಮೇಲೆ ನಷ್ಟವಾದಂತೆಯೇ. ಆದುದರಿಂದ ಸತ್ತವರು ಸತ್ತವರೇ ಹೊರತು ತಿರುಗಿ ಅವರಿಗೆ ಬದುಕಿಲ್ಲ. ಬೀಜವಿದ್ದರೆ ತಾನೇ ಬೀಜವು ಹುಟ್ಟುವುದು. ಸತ್ತವರಲ್ಲಿ ಶೇಷವಾವುದೂ ಇಲ್ಲದುದರಿಂದ ಅವರು ತಿರುಗಿ ಬರುವುದು ಸಂಭವವಲ್ಲವೇ ಎಂದನು. ಇದು 184ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.